ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ಏನು ನಾವು ಮುಂದಿನ CTET ಒಂದು ಅಂತಿಮ ಕ್ಷಣದ ತಯಾರಿಗಾಗಿ ಏನು ನಾವೆಲ್ಲ ಅಭ್ಯಾಸ ಮಾಡ್ತಾ ಇದೀವೋ ಅದಕ್ಕೆ ಸಂಬಂಧಿಸಿದಂತೆ ಇವತ್ತು ಈ ಕೊನೆಯದಾಗಿ 2025ರ CTET ಪ್ರಶ್ನೆ ಪತ್ರಿಕೆ ಏನಾಗಿತ್ತು ಅದಕ್ಕೆ ಸಂಬಂಧಿಸಿದಂತೆ ಕನ್ನಡ ವ್ಯಾಕರಣ ಮತ್ತೆ ಭೋಧಾನಶಾಸ್ತ್ರ ಪ್ರಶ್ನೆ ಪತ್ರಿಕೆಯನ್ನ ಇವತ್ತಿನ ವಿಡಿಯೋದಲ್ಲಿ ಬಿಡಿಸ್ಕೊಡ್ತಾ ಹೋಗ್ತೇನೆ. ಸೊ ನೀವು ಈಗಾಗಲೇ ನೋಡ್ಬೋದು, ನನ್ನ ಒಂದು ಈಗಾಗಲೇ ಹಿಂದೆ ಒಂದು ಸೆಷನ್ ಅಪ್ಲೋಡ್ ಮಾಡಿದ್ದೀನಿ. ಆ ಸೆಷನ್ ಅಲ್ಲಿ ಆ ವಿಡಿಯೋದಲ್ಲಿ ನೀವು ನೋಡ್ತಾ ಹೋಗ್ಬೋದು, ನಾನು ಈ ಹಿಂದಿನ ಒಂದು ಪ್ರಶ್ನೆ ಪತ್ರಿಕೆನ ಬಿಡಿಸ್ಕೊಟ್ಟಿದ್ದೇನೆ. ಸೊ ಈ ಪ್ರಶ್ನೆ ಪತ್ರಿಕೆ ಎಲ್ಲ ಸಂಪೂರ್ಣವಾಗಿ ಬಿಡಿಸ್ಕೊಟ್ಟಿದ್ದೇನೆ. ಈಗ ಅದರ ಒಂದು ಮುಂದಿನ ಭಾಗ, ಅದರ ಮುಂದಿನ ಭಾಗ ಮೀನ್ಸ್ ಇದೇ ಒಂದು ಪ್ರಶ್ನೆ ಪತ್ರಿಕೆ 2025ರ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಎರಡನೇ ಪ್ರಶ್ನೆ ಪತ್ರಿಕೆ ಲ್ಯಾಂಗ್ವೇಜ್ 2 ಅಲ್ಲಿ ಸಹ ಕನ್ನಡ ಬರ್ತಾ ಹೋಗುತ್ತೆ. ಅದನ್ನು ಸಹ ತಿಳ್ಕೊಳ್ತಾ ಹೋಗೋಣ. ಏನಕ್ಕೆ ಅಂತಂದ್ರೆ ಸೊ ಇಲ್ಲಿ ಏನು ಪ್ರಶ್ನೆಗಳು ಬರ್ತಾವೋ ಅದೇ ರೀತಿಯ ಪ್ರಶ್ನೆಗಳು ಭಾಷೆ ಎರಡರಲ್ಲೂ ಬರುವಂತದ್ದು. ಸೊ ಭಾಷೆ 1 ಮತ್ತೆ ಭಾಷೆ 2 ಸೊ ಬೇರೆ ಬೇರೆ ರೀತಿಯಾಗಿರೋದಿಲ್ಲ, ಓಕೆನಾ. ಲ್ಯಾಂಗ್ವೇಜ್ 1 ಮತ್ತೆ ಲ್ಯಾಂಗ್ವೇಜ್ 2 ಸೆಲೆಕ್ಟ್ ಮಾಡ್ಕೊಂಡ್ರವ್ರಿಗೆ ಒಂದೇ ರೀತಿಯ ಪ್ರಶ್ನೆಗಳು ಬರ್ತಾ ಹೋಗ್ತವೆ. ಇದು ಸಹ ನಮಗೆ ರಿವಿಷನ್ ತರ ಆಗ್ತಾ ಹೋಗುತ್ತೆ. ಎಸ್, ನಾವು ಹೆಚ್ಚಿನ ತಡ ಮಾಡದೆ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಹೋಗೋಣ. ಸೊ ನಿಮಗೆ ಈ ಸೆಷನ್ ಒಂದು ಇಷ್ಟ ಆಗ್ತಾರೆ ಜಸ್ಟ್ ವಿಡಿಯೋಗೊಂದು ಲೈಕ್ ಮಾಡ್ತಾ ಹೋಗಿ ಅಷ್ಟೇ. ಎಸ್, ಮೊದಲನೇ ಪ್ರಶ್ನೆ, ಊದೋಟ ಪದವು ಯಾವ ಸಮಾಸಕ್ಕೆ ಸೇರಿದೆ ಅಂತ ಕೇಳಿದರೆ ನೋಡಿ, ಊದೋಟ ಪದವನ್ನ ಬಿಡಿಸಿಕೊಂಡಾಗ ಹೂವಿನ ಪ್ಲಸ್ ತೋಟ ಅಂತ ಬರುತ್ತೆ, ಹೌದಲ್ವಾ? ಹೂವಿನ ತೋಟ ಅಂತ ಬರ್ತಾ ಹೋಗುತ್ತೆ. ಸೊ ಹೂವಿನ ತೋಟದಲ್ಲಿ ತೋಟವೇ ಪ್ರಮುಖವಾಗಿರೋದ್ರಿಂದ ಸೊ ಇದೇನಾಗ್ತಾ ಹೋಗುತ್ತೆ ಅಂತಂದ್ರೆ ಇದು ತತ್ಪುರುಷ ಸಮಾಸ ಆಗ್ತಾ ಹೋಗುತ್ತೆ. ಆಪ್ಷನ್ 1 ತತ್ಪುರುಷ ಸಮಾಸ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಬಿಡಿಸ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಓಕೆ, ಸೊ ಇಲ್ಲಿ ಸಂಪೂರ್ಣವಾಗಿ ಕೊಟ್ಟಿರುವಂತದ್ದು. ಓಕೆ, ಇದೊಂದು ವಿಷಯ ಕೊಟ್ಟಿದ್ದಾರೆ. ಸೊ ಇದು ಸಹ ವ್ಯಾಕರಣಕ್ಕೆ ಸಂಬಂಧಿಸಿದಂತ ಪ್ರಶ್ನೆ ಇದಾಗಿದೆ. ಸೊ ಇಡೀ ಅನುಭವದ ವಿವರ ಯಾವ ಕಾಲಕ್ಕೆ ಸಂಭವಿಸಿದೆ? ಅನುಭವಗಳು ಆಲ್ರೆಡಿ ಅನುಭವ ಆಗಿದೆ ಅಂತಂದ್ರೆ ಅದ್ರೇನರ್ಥ? ಆಲ್ರೆಡಿ ಆ ಕೆಲಸ ಮುಗ್ದಿದೆ ಅಂತ ಅರ್ಥ. ಸೊ ಇದು ಯಾವ ಕಾಲಕ್ಕೆ ಸಂಬಂಧಪಟ್ಟ ಹೋಗುತ್ತೆ? ವರ್ತಮಾನ, ಭೂತಕಾಲ, ಭವಿಷ್ಯತ್ ಮತ್ತೆ ಅಪೂರ್ಣ ವರ್ತಮಾನಕ್ಕೆ ಅಂತ ಕೇಳಿದ್ದಾರೆ. ಸೊ ಇದು ಭೂತಕಾಲಕ್ಕೆ ಸಂಬಂಧಪಟ್ಟಿರುವಂತದ್ದು ಅದಲ್ವಾ? ಸೊ ಆಲ್ರೆಡಿ ಮುಗ್ದಿರೋದ್ರಿಂದ ಈ ಕಾರ್ಯ ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ವ್ಯಾಕರಣ ಪ್ರಶ್ನೆಗಳೆಲ್ಲಿದ್ದಾವೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಮುಂದಿನ ವ್ಯಾಕರಣದ ಪ್ರಶ್ನೆಗಳು, ಓಕೆ, ಸೊ ಇಲ್ಲಿದೆ ಸೂಜಿಗಲ್ಲು ಪದದ ಅರ್ಥವೇನು ಅಂತ ಇದೆ. ಪೋಣಿಸುವ ಸೂಜಿ, ಮತ್ತೆ ಆಕರ್ಷಣೆ, ಮನಸೆಳೆ, ಅಯಸ್ಕಾಂತ ಅಂತ ಇದೆ. ನೋಡಿ, ಸೂಜಿಗಲ್ಲು ಪದದ ಅರ್ಥ ಅಯಸ್ಕಾಂತ ಅಂತ ಅರ್ಥ, ಓಕೆನಾ? ಸೊ ಆಕರ್ಷಣೆ ಅಲ್ಲ, ಅಯಸ್ಕಾಂತ ಅಂತ ಆಗ್ತಾ ಹೋಗುತ್ತೆ ಸೂಜಿಗಲ್ಲು ಅಂತಂದ್ರೆ. ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಒಂದು ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ ಇದು ಸಹ ವ್ಯಾಕರಣಾಂಶಕ್ಕೆ ಸಂಬಂಧಿಸಿದ ಪ್ರಶ್ನೆ ಇದಾಗಿದೆ. ಸೊ ಇಲ್ಲಿ ಸನ್ನಿವೇಶದಲ್ಲಿ ಇಲ್ಲಿರುವಂತಹ ವಿಭಕ್ತಿ ಪ್ರತ್ಯಯ ನೋಡಿ, ಬಹಳಷ್ಟು ಸಲ ಈ ವ್ಯಾಕರಣಾಂಶಗಳು ಏನು ರಿಪೀಟೆಡ್ ಆಗ್ತಾನೆ ಹೋಗ್ತವೆ. ವಿಭಕ್ತಿ ಪ್ರತ್ಯಯಗಳ ಮೇಲೆ ನಿಮಗೆ ಒಂದು ಪ್ರಶ್ನೆ ಅಂತ ಇದ್ದೇ ಇರುತ್ತೆ. ಸೊ ಇಲ್ಲಿ ಅಲ್ಲಿ ಎನ್ನುವಂತ ಪದ ಇರೋದ್ರಿಂದ ಸೊ ನಮ್ಗೆ ಯಾವ್ದಾಗ್ತಾ ಹೋಗುತ್ತೆ? ಉ, ಅನ್ನು, ಇಂದ, ಗೇಕೆ, ದೆಸೆಯಿಂದ, ಆ, ಅಲ್ಲಿ. ಸೊ ಅಲ್ಲಿ ಎನ್ನುವಂಥದ್ದು ನಮ್ಗೆ ಸಪ್ತಮಿ ವಿಭಕ್ತಿ ಪ್ರತ್ಯಯ ಆಗ್ತಾ ಹೋಗುತ್ತೆ, ಹೌದಲ್ವಾ? ಸೊ ಅದಕ್ಕೆ ಸಂಬಂಧಿಸಿದಂತೆ ಸೊ ಇಲ್ಲಿ ಯಾವ ಆನ್ಸರ್ ಆಗ್ತಾ ಹೋಗುತ್ತೆ? ಆಪ್ಷನ್ 3 ಸಪ್ತಮಿ ವಿಭಕ್ತಿ ಪ್ರತ್ಯಯ ಅನ್ನೋದು ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ ನೋಡಿ, ಒಂದು ಪ್ರಶ್ನೆ ಒಂದು ಪದದ ಬಗ್ಗೆ ಅರ್ಥ ಇದ್ದೇ ಇರುತ್ತೆ, ಅದರ ಬಗ್ಗೆ ನಿಮ್ಗೆ ಗಮನ ಇರ್ಲಿ. ಮರಗಟ್ಟು ಪದದ ಅರ್ಥವೇನು ಅಂತ ಕೊಟ್ಟಿದ್ದಾರೆ. ಮರಗಟ್ಟು ಪದದ ಅರ್ಥ ಸೊ ಏನಾಗುತ್ತೆ? ಮರವನ್ನ ಕಟ್ಟುವಂತದ್ದ, ಸುಂದರವಾಗುವಂತದ, ಮರಗೆಲಸನ, ಅಥವಾ ಚಲನೆ ಇಲ್ಲದಂತಾಗುವಂತದ ಅಂತ ಕೇಳಿದ್ದಾರೆ. ಸೊ ಮರಗಟ್ಟು ಅಂತಂದ್ರೆ ಮರ ನಿಂತ್ಕೊಂಡಂಗ್ ನಿಂತ್ಕೊಂಡಿದ್ಯಾ, ಮರಗಟ್ಟು ನಿಂತ್ಕೊಂಡಂಗ್ ನಿಂತ್ಕೊಂಡಿದ್ಯಾ ಅಂತ ಹೇಳ್ತಾರೆ. ಮೀನ್ಸ್ ಚಲನೆ ಇಲ್ಲದಂತೆ ಆಗುವಂತದ್ದು.
ಓಕೆನಾ? ಸೊ ಇದು ಈ ಪ್ರಶ್ನೆಗೆ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಒಂದು ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಇವೆಲ್ಲವೂ ಸಹ ನುಡಿಗಟ್ಟುಗಳಾಗಿರ್ತವೆ. ಎಸ್, ಇನ್ನ ಮುಂದಿನ ಪ್ರಶ್ನೆ, ಇದು ಸಹ ವ್ಯಾಕರಣಕ್ಕೆ ಸಂಬಂಧಿಸಿರುವಂತದ್ದು. ಅವರು ಚಿತ್ರಿಸುವ ಪಾತ್ರಗಳ ಪ್ರಶ್ನೆ. ಈ ವಾಕ್ಯದಲ್ಲಿರುವ ಅವರು ಎನ್ನುವಂಥದ್ದು ಪ್ರಥಮ ಪುರುಷ, ಮಧ್ಯಮ ಪುರುಷ, ಉತ್ತಮ ಪುರುಷ, ಬಹುವಚನ, ಉತ್ತಮ ಪುರುಷ ಅಂತ ಇದೆ. ಸೊ ಇಲ್ಲೇನಾಗ್ತಾ ಇದೆ, ಅವರು ಅವರು ಎನ್ನುವಂಥದ್ದು ನಮ್ಗೆ ಏನ್ ಬರುತ್ತೆ, ಬಹುವಚನ ಬಂದೇ ಬರುತ್ತೆ. ಆದ್ರೆ ಅದು ಪ್ರಥಮನ, ಮಧ್ಯಮನ, ಉತ್ತಮ ಅಂತ ನಮ್ಗೆ ಏನ್ ಗೊತ್ತಾಗುತ್ತೆ? ಸೊ ಮೊದಲಿಗೆ ನಮ್ಗಿಲ್ಲಿ ನಾನು ಉತ್ತಮ, ನೀನು ಮಧ್ಯಮ, ಅವನು ಪ್ರಥಮ ಅಂತ ಬರ್ತಾ ಹೋಗುತ್ತೆ. ಸೊ ಅವನು ಅಥವಾ ಅವರು, ಸೊ ಅವರು ಇರುವಂತದ್ದು ಇಲ್ಲಿ ಪ್ರಥಮ ಪುರುಷ ಬಹುವಚನ ಆಗ್ಬೇಕಿತ್ತು, ಇಲ್ಲಿ ಇನ್ನ ಬರ್ಬೇಕಿತ್ತು. ಸೊ ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ. ಸೊ ಇಲ್ಲಿ ಬಹುವಚನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ಆಪ್ಷನ್ ಎರಡನ್ನ ಮೂರನ್ನ ಚೂಸ್ ಮಾಡ್ಕೊಳ್ತಾ ಹೋಗ್ಬೇಡಿ. ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ. ಸೊ ಇಲ್ಲಿಂದ ನಮಗೆ ಭಾಷಾ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿರ್ತಾ ಹೋಗ್ತವೆ. ಭಾಷಾತೀತವಾಗಿ ಕಲಿಸುವುದು, ಟ್ರಾನ್ಸ್ಲಿಂಗ್ವಲಿಂಗ್ ಎಂದರೆ ಏನು ಅಂತ ಕೇಳಿದ್ದಾರೆ. ಸೊ ಭಾಷಾತೀತವಾಗಿ ಕಲಿಸುವುದು ಅಂತಂತಂದ್ರೆ, ಸೊ ನಾನು ಇಲ್ಲಿ ನೇರವಾಗಿ ನಿಮ್ಗೆ ಆನ್ಸರ್ಸ್ ಅನ್ನ ಹೇಳ್ತಾ ಹೋಗ್ತೀನಿ. ಭಾಷಾತೀತವಾಗಿ ಕಲಿಸುವುದು ಅಂತಂದ್ರೆ ತರಗತಿಯಲ್ಲಿ ಸಂಪನ್ಮೂಲಗಳಾಗಿ ಒಂದು ಭಾಷೆಗಿಂತ ಹೆಚ್ಚಿನ ಭಾಷೆಗಳನ್ನ ಬಳಸುವ ಶೈಕ್ಷಣಿಕ ಪ್ರಕ್ರಿಯೆಯನ್ನ ನಾವೇನ್ ಕರಿತೀವಿ, ಭಾಷಾತೀತವಾಗಿ ಕಲಿಸುವುದು ಅಂತ ಕೇಳ್ತಾ ಹೋಗ್ತೀವಿ. ಸೊ ಇಲ್ಲಿ ನಿಮ್ಗೆ ತುಂಬಾ ಸಮಯ ಕಡಿಮೆ ಇರೋದ್ರಿಂದ ನಾನೇನ್ ಮಾಡ್ತಾ ಇದ್ದೀನಿ, ನೇರವಾಗಿ ಪ್ರಶ್ನೆ ಮತ್ತೆ ಉತ್ತರವನ್ನ ಅಷ್ಟೇ ಕೊಡ್ತಾ ಇದ್ದೀನಿ. ಓಕೆನಾ? ಸೊ ನಿಮ್ಗೆ ಯಾವ್ದು ಇಲ್ಲಿ ನಾನು ಹೆಚ್ಚಿನದಾಗಿ ಸಮಯವನ್ನ ಹೀರಿಕೆ ಮಾಡುವಂತ ಪ್ರಯತ್ನ ನಾನು ಮಾಡ್ತಾ ಇಲ್ಲ. ಎಸ್, ಇನ್ನ ಮುಂದಿನ ಒಂದು ಪ್ರಶ್ನೆ, ಘೋಷಣಾತ್ಮಕ ಜ್ಞಾನ ಎಂದ್ರೆ ಏನು ಅಂತ ಕೇಳ್ತಾರೆ. ಸೊ ಘೋಷಣಾತ್ಮಕ ಜ್ಞಾನ ಅಂತಂದ್ರೆ ಏನು ಅಂತ ಕೇಳಿದರೆ, ಸೊ ಘೋಷಣಾತ್ಮಕ ಜ್ಞಾನ ಅಂತಂದ್ರೆ ವ್ಯಾಕರಣಾತ್ಮಕ ಅಂಶಗಳ ಬಗ್ಗೆ ತಿಳುವಳಿಕೆಯನ್ನ ಪಡೆಯುವಂಥದ್ದು ಘೋಷಣಾತ್ಮಕ ಜ್ಞಾನ ಅಂತಂದ್ರೆ. ಓಕೆನಾ? ಸೊ ಈ ಒಂದು ಮಾಹಿತಿ ನಿಮ್ಗಿರ್ಲಿ. ಎಸ್, ಇನ್ನ ಮುಂದಿನ ಪ್ರಶ್ನೆ 138ನೇ ಪ್ರಶ್ನೆ, 6ನೇ ತರಗತಿಯ ಶಿಕ್ಷಕರು ಹಲವಾರು ಪದಗಳನ್ನ ಕಲಿಸುವುದಕ್ಕಾಗಿ ತನ್ನ ತರಗತಿಗೆ ಚಮಚೆ, ತಟ್ಟೆ, ಪಾತ್ರೆ ಪಗಡೆಗಳು, ಪೆಟ್ಟಿಗೆಗಳು ಮತ್ತೆ ಕಾವಲಿ ಅಂತ ವಸ್ತುಗಳನ್ನು ತಂದು ಅಡಿಗೆ ಮನೆಯಲ್ಲಿನ ವಸ್ತುಗಳ ಬಗ್ಗೆ ವಿವರಣೆ ಬರೆಯಲು ಹೇಳುತ್ತಾರೆ. ಭಾಷಾ ಬೋಧನೆಯಲ್ಲಿರುವಂತೆ ಈ ವಸ್ತುಗಳನ್ನ ಏನೆಂದು ಕರೆಯುತ್ತಾರೆ ಅಂತ ಕೇಳಿದರೆ, ದಿನಬಳಕೆ ವಸ್ತುಗಳು, ಅಡಿಗೆ ವಸ್ತುಗಳು, ವಾಸ್ತವಿಕ ಜೀವನ ಸಂಬಂಧಿ ಕೆಲಸಗಳು, ಬೋಧನಾ ಪರಿಕರಗಳು ಅಂತ ಕೇಳಿದರೆ. ಸೊ ಅವರು ಚಮಚ, ತಟ್ಟೆ, ಪಾತ್ರೆ ಪಗಡೆಗಳು, ಪೆಟ್ಟಿಗೆಗಳು ತರ್ತಾ ಇರೋದ್ರಿಂದ ಇವೆಲ್ಲವೂ ಸಹ ಅವರಿಗೆ ಬೋಧನೆಯ ಪರಿಕರಗಳಾಗ್ತಾ ಹೋಗ್ತವೆ. ಶಿಕ್ಷಕರಿಗೆ ಇದು ಬೋಧನಾ ಪರಿಕರಗಳಾಗ್ತವೆ. ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಈ ಕೆಳಗಿನ ವಿಧಾನಗಳಲ್ಲಿ ಯಾವುದು ಉಚ್ಚಾರದ ಶಿಸ್ತನ್ನ, ಓರಲ್ ಡ್ರಿಲ್ಲಿಂಗ್ ಮತ್ತೆ ಭಾಷೆಯ ಔಪಚಾರಿಕ ಗುಣಗಳ ಮೇಲೆ ಹಿಡಿತವನ್ನ ಭಾಷಾ ಕಲಿಕೆಗೆ ಅತಿ ಅವಶ್ಯಕವೆಂದು ಹೇಳುತ್ತದೆ? ಸಂವಹನ ಭಾಷೆಯ ಕಲಿಸುವಿಕೆ, ವ್ಯಾಕರಣ ಭಾಷಾಂತರ ವಿಧಾನ, ಸಂಪೂರ್ಣ ಭೌತಿಕವಾದ ಪ್ರತಿಕ್ರಿಯೆ, ಕೇಳುವ ಭಾಷಾ ಜ್ಞಾನ ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಉಚ್ಚಾರದ ಶಿಸ್ತು ಮತ್ತೆ ಭಾಷೆಯ ಔಪಚಾರಿಕ ಗುಣಗಳ ಮೇಲೆ ಹಿಡಿತಕ್ಕೆ, ಇಲ್ಲಿ ನೋಡಿ, ಹಿಡಿತಕ್ಕೆ ಅತಿ ಪ್ರಮುಖವಾಗಿರುವಂತಹ ಒಂದು ಅವಶ್ಯಕ ವಿಧಾನ ಯಾವ್ದಂತಂದ್ರೆ, ಸೊ ಸಂವಹನ ಭಾಷೆ ಕಲಿಸುವಿಕೆ ಅಲ್ಲ, ವ್ಯಾಕರಣ ಭಾಷಾಂತರ ವಿಧಾನವೂ ಅಲ್ಲ. ಸೊ ಇದು ನಮ್ಗೆ ಯಾವ್ದಾಗ್ತಾ ಹೋಗುತ್ತೆ, ಸಂಪೂರ್ಣ ಭೌತಿಕ ಪ್ರತಿಕ್ರಿಯೆ. ಸೊ ಇದು ಫಿಸಿಕಲ್ ರೆಸ್ಪಾನ್ಸ್ ಆಗುತ್ತೆ. ಸೊ ಇದು ಬರೋದಿಲ್ಲ ನಮ್ಗೆ. ಕೇಳುವ ಭಾಷಾ ವಿಜ್ಞಾನ ಆಪ್ಷನ್ 4. ಸೊ ಆಪ್ಷನ್ 4 ಇದೆ ನೋಡಿ.
ಕೇಳುವ ಭಾಷಾ ವಿಜ್ಞಾನ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಇಲ್ಲಿ ಒಂದು ಪ್ರಶ್ನೆಯನ್ನ ನೀಡಲಾಗಿದೆ, ಅದನ್ನು ಓದಿ ಅದು ಯಾವ ಪ್ರಕಾರದ ಪ್ರಶ್ನೆಗೆ ಸಂಬಂಧಿಸಿರುತ್ತೆ ಎಂಬುದನ್ನ ಗುರುತಿಸಿ. ಸೊ ಒಂದು ಪ್ರಶ್ನೆಯನ್ನ ಕೊಟ್ಟಿದ್ದಾರೆ, ಆ ಪ್ರಶ್ನೆಯನ್ನ ಗಮನಿಸ್ತಾ ಹೋಗೋಣ. ಚಿಕ್ಕ ಹುಡುಗಿ ಕಥೆಯನ್ನ ಕೇಳಿದ ನಂತರ ನೀವು ಆಕೆ ಅನುಭವಿಸಿದ ಯಾತನೆಗಳ ಸಂಕಟಗಳ ಬಗ್ಗೆ ಮರುಗುತ್ತೀರಿ. ಆ ಸಂಕಟ, ಅವರ ಭಾವನೆಗಳಿಗೆ ಏನ್ ಮಾಡ್ತಾ ಇದ್ದೀರಿ, ಸ್ಪಂದನೆ ಕೊಡ್ತಾ ಇದ್ದೀರಿ. ಕಷ್ಟವನ್ನು ಎದುರಿಸುವ ಧೈರ್ಯವನ್ನ ಪಡೆದುಕೊಳ್ತೀರಿ. ಅವರಲ್ಲಿರುವ ಕೆಲವೊಂದಿಷ್ಟು ಭಾವನೆಗಳನ್ನು ನೀವು ಪಡ್ಕೊಳ್ತಾ ಇದ್ದೀರಾ. ಆ ಚಿಕ್ಕ ಹುಡುಗಿಯನ್ನ ಪ್ರಶಂಸೆ ಮಾಡಿ ಅವರಿಗೆ ಒಂದು ಪತ್ರ ಬರೆಯುವಿರಿ. ಸೊ ನೀವು ಅವರ ಪ್ರಶಂಸೆಯನ್ನ ಅರ್ಥ ಮಾಡ್ಕೊಂಡು ನೀವು ಒಂದು ಪತ್ರನೂ ಬರೀತಾ ಇದ್ದೀರಿ. ಸುಮಾರು 120 ಪದಗಳಲ್ಲಿ ಒಂದು ಪತ್ರವನ್ನ ಬರೆಯಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಕೆಲಸ ಏನು ಅಂತ ಕೇಳ್ತಾರೆ. ದೀರ್ಘ ಉತ್ತರದ ಪ್ರಶ್ನೆಗಳು, ಬಹಿರ್ಗಣನೆ ಪ್ರಶ್ನೆಗಳು, ಅಪ್ರಾಸಂಗಿಕ ಪ್ರಶ್ನೆಗಳು, ಅರ್ಥಗರ್ಭಿತ ಪ್ರಶ್ನೆಗಳು ಅಂತ ಇದೆ. ಸೊ ಇದೇನಾಗ್ತಾ ಹೋಗುತ್ತೆ, ಸೊ ಇಲ್ಲಿ ನಮ್ಗೆ ಇದು ದೀರ್ಘ ಉತ್ತರನೇ ಆಗುತ್ತೆ. ಸೊ ದೀರ್ಘ ಉತ್ತರದ ಪ್ರಶ್ನೆನೇ ಆಗುತ್ತೆ. ಬಟ್ ಆದ್ರೆ ಸೊ ಇದು ಎಕ್ಸ್ಟ್ರಾ ಪೊಲೇಟಿವ್ ಕ್ವಶನ್ ಆಗ್ತಾ ಹೋಗುತ್ತೆ, ಬಹಿರ್ಗಣನೆಗೆ ಪ್ರಶ್ನೆಗಳಾಗ್ತಾ ಹೋಗ್ತವೆ. ಸರ್, ಏನ್ ಬಹಿರ್ಗಣನೆ ಪ್ರಶ್ನೆಗಳು ಅಂತಂತಂದ್ರೆ, ಸೊ ನೀಡಿರುವ ಪ್ರಶ್ನೆಯ ಕಥೆಯನ್ನ ಕೇಳಿದ ನಂತರ ವಿದ್ಯಾರ್ಥಿಗಳು ಏನ್ ಮಾಡ್ತಾ ಹೋಗ್ತಾರೆ, ತಮ್ಮ ಸಹಾನುಭೂತಿ ಆಗಿರ್ಬೋದು, ಧೈರ್ಯವನ್ನ ವ್ಯಕ್ತಪಡಿಸೋದಕ್ಕೆ ಪತ್ರವನ್ನ ಬರೀತಾ ಹೋಗ್ತಾರೆ. ಇದು ಪಠ್ಯದ ಆಚೆಗೆ ಯೋಚನೆ ಮಾಡೋಕ್ಕೂ ಸಹಾಯ ಮಾಡ್ತಾ ಹೋಗುತ್ತೆ, ಮತ್ತೆ ತಮ್ಮ ಭಾವನೆಗಳನ್ನ ವ್ಯಕ್ತಪಡಿಸೋದಕ್ಕೆ ಮತ್ತೆ ಸೃಜನಶೀಲವಾಗಿ ಪತ್ರಗಳನ್ನ ಬರೆಯೋದಕ್ಕೂ ಸಹ ಮಕ್ಕಳು ಇಲ್ಲಿ ಪ್ರಯತ್ನ ಪಡ್ತಾ ಹೋಗ್ತಾರೆ. ಇಂತಹ ಒಂದು ಪ್ರಶ್ನೆಯ ವಿಧಾನಕ್ಕೆ ನಾವೇನ್ ಕರಿತೀವಿ, ಬಹಿರ್ಗಣನೆಯ ಪ್ರಶ್ನೆಯ ವಿಧಾನ ಅಂತ ಕರಿತಾ ಹೋಗ್ತೀವಿ. ಸೊ ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಇನ್ನ ಮುಂದಿನ ಪ್ರಶ್ನೆ, ತ್ರಿಭಾಷಾ ಸೂತ್ರದ ಸಂಬಂಧದಲ್ಲಿ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ? ನೋಡಿ, ಬಹಳಷ್ಟು ಪ್ರಶ್ನೆಗಳು ರಿಪೀಟ್ ಆಗಿದ್ದಾವೆ. ತ್ರಿಭಾಷಾ ಸೂತ್ರದ ಸಂಬಂಧದಲ್ಲಿ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿವೆ ಎನ್ನುವಂಥದ್ದು. ಸೊ ನಾನು ನೇರವಾಗಿ ಇಲ್ಲಿ ಯಾವ್ದು ವಿಷಯ ಏನು ಅನ್ನೋದ್ರ ಬಗ್ಗೆ ನೇರವಾಗಿ ಹೇಳ್ತೀನಿ. ನೋಡಿ, ತ್ರಿಭಾಷಾ ಸೂತ್ರ ಅಂದ್ರೆ ಮೊದಲಿಗೆ ಮಗು ತನ್ನ ಮಾತೃಭಾಷೆ ಅಥವಾ ಅಲ್ಲಿರುವಂತ ಲೋಕಲ್ ಲ್ಯಾಂಗ್ವೇಜ್ ಏನಿರುತ್ತೋ ಅದನ್ನ ಮೊದಲಿಗೆ ಮಗು ತಿಳ್ಕೊಂಡಿರ್ಬೇಕು. ಆ ಮಾತೃಭಾಷೆ ಆದ್ಮೇಲೆ ಮತ್ತೊಂದು ಇಂಗ್ಲಿಷು, ಮತ್ತೊಂದು ಇನ್ನ ಯಾವ ಲ್ಯಾಂಗ್ವೇಜ್ ಆಗುತ್ತೆ, ಮತ್ತೊಂದು ಹಿಂದಿ, ಈ ಮೂರು ಭಾಷೆಗಳನ್ನ ಮಗು ಕಲ್ತಿರಬೇಕು. ಸೊ ತ್ರಿಭಾಷಾ ಸೂತ್ರದಲ್ಲಿ ಸಂಬಂಧದಲ್ಲಿ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ಅನ್ನೋಂತ ಕೇಳೋದ್ರಿಂದ, ಸೊ ಬೇಕಾದ್ರೆ ನಾವಿಲ್ಲಿ ನೀವು ಒಂದೊಂದೇ ಆಪ್ಷನ್ಸ್ ಅನ್ನ ನೋಡ್ತಾ ಹೋಗಿ. ಎಲ್ಲಾ ಮಕ್ಕಳು ತಮ್ಮ ರಾಜ್ಯದ ಶಾಲೆಗಳಲ್ಲಿ ಶಾಲೆಯ ಕಲಿಕೆಯನ್ನ ಪ್ರಾರಂಭಿಸುತ್ತಾರೆ. ಅವರು ಪ್ರೌಢಶಾಲೆಯ ಶಿಕ್ಷಣವನ್ನು ಪೂರೈಸುವ ವೇಳೆಗೆ ಕನಿಷ್ಠ 2 ಭಾಷೆಗಳನ್ನ ಸೇರಿಸಿಕೊಳ್ಳಲು ಮುಂದುವರಿಯುತ್ತದೆ ಅಂತ ಕೇಳಿದರೆ, ನೋಡಿ, ಎಲ್ಲಾ ಮಕ್ಕಳು ತಮ್ಮ ರಾಜ್ಯ ಭಾಷೆಯಲ್ಲಿ ಶಾಲಾ ಕಲಿಕೆಯನ್ನ ಪ್ರಾರಂಭಿಸುವಾಗಲೇ ಸೊ ಅವರಿಗೆ ಕನ್ನಡ ಮತ್ತೆ ಕನ್ನಡ, ಗಣಿತ, ಪರಿಸರ ಅಂತ ಕೊಟ್ಟಿರ್ತಾರೆ. ಮತ್ತೆ 5ನೇ ತರಗತಿಗೆ ಬಂದ ತಕ್ಷಣ ಏನಾಗ್ತಾರೆ, ಪ್ರೌಢಶಾಲೆಯಲ್ಲಿ ಕೊಡೋದಿಲ್ಲ, ಹಿರಿಯ ಪ್ರಾಥಮಿಕ ಶಾಲೆಯಲ್ಲೇ ಕೊಡ್ತಾ ಹೋಗ್ತಾರೆ. ಏನು ಇಂಗ್ಲಿಷ್ ಮತ್ತೆ ವಿಜ್ಞಾನ ಏನು ಹಿಂದಿಯನ್ನ. ಸೊ ಆಪ್ಷನ್ ರಾಂಗ್ ಆಗುತ್ತೆ. ಎಲ್ಲಾ ಮಕ್ಕಳು ಅಧಿಕೃತ ಭಾಷೆಯಾದ ಹಿಂದಿಯಲ್ಲಿ ಶಾಲಾ ಕಲಿಕೆಯನ್ನ ಪ್ರಾರಂಭಿಸುತ್ತಾರೆ, ಇದು ಕಂಪ್ಲೀಟ್ಲಿ ರಾಂಗ್. ಎಲ್ಲಾ ಮಕ್ಕಳು ಅವರವರ ರಾಜ್ಯ ಭಾಷೆಯಲ್ಲಿ ಶಾಲಾ ಕಲಿಕೆಯನ್ನು ಪ್ರಾರಂಭಿಸ್ತಾ ಹೋಗ್ತಾರೆ. ಎಲ್ಲಾ ಮಕ್ಕಳು ತಮ್ಮ ಮಾತೃಭಾಷೆ ಅಥವಾ ಮನೆ ಭಾಷೆಯಲ್ಲಿ ತಮ್ಮ ಶಾಲಾ ಕಲಿಕೆಯನ್ನು ಪ್ರಾರಂಭಿಸುತ್ತಾರೆ ಮತ್ತು ತಮ್ಮ ಪ್ರೌಢಶಾಲಾ ಶಿಕ್ಷಣ ಪೂರೈಸುವ ವೇಳೆಗೆ ಮತ್ತೆ ಕನಿಷ್ಠ 2 ಭಾಷೆಗಳನ್ನು ಸೇರಿಸಿಕೊಳ್ಳಲು ಮುಂದುವರಿತಾ ಹೋಗ್ತಾರೆ. ಕನಿಷ್ಠ 2 ಭಾಷೆಗಳನ್ನು ಸೇರಿಸಿಕೊಳ್ತಾ ಹೋಗ್ತಾರೆ ಅಂತಂದ್ರೆ ಎಸ್ ಇದಾಗುತ್ತೆ. ಸೊ ಕನಿಷ್ಠ 2 ಭಾಷೆಗಳು ಅಂತಂದ್ರೆ ಅಲ್ಲಿರುತ್ತೆ ಅಂತ ಅರ್ಥ.
ಸೊ ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಇನ್ನು ಆಪ್ಷನ್ 4 ಯಾಕೆ ಸರ್ ಆಗೋದಿಲ್ಲ ಅಂತಂದ್ರೆ ಎಲ್ಲಾ ಮಕ್ಕಳು ಇಂಗ್ಲಿಷ್ ಮಾಧ್ಯಮದಲ್ಲಿ ಅಂತ ಇದೆ. ಇಂಗ್ಲಿಷ್ ಮಾಧ್ಯಮದಲ್ಲಿ ಮನೆ ಭಾಷೆಯಲ್ಲಿ ಶಾಲಾ ಕಲಿಕೆಯನ್ನು ಆರಂಭಿಸ್ತಾರೆ ಅಂತ ಇದೆ. ಸೊ ಇದು ಕಂಪ್ಲೀಟ್ಲಿ ರಾಂಗ್. ಸೊ ಮಗು ಅವರ ಮಾತೃಭಾಷೆಯಲ್ಲಿ ಶಾಲೆಯ ಕಲಿಕೆಯನ್ನ ಪ್ರಾರಂಭಿಸ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಈ ಸೆಷನ್ ನಿಮ್ಗೆ ಇಷ್ಟ ಆಗ್ತಿದ್ರೆ ಜಸ್ಟ್ ಈ ವಿಡಿಯೋಗೊಂದು ಲೈಕ್ ಮಾಡ್ತಾ ಹೋಗಿ ಅಷ್ಟೇ, ಅಷ್ಟೇ ನೀವು ನಮಗೆ ಮಾಡುವಂತಹ ಸಹಾಯ ಆಗಿರುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ ಮತ್ತೆ ಇದು ಸಹ ರಿಪೀಟೆಡ್ ಪ್ರಶ್ನೆ ಇದಾಗಿದೆ. ಸೊ ಏನಿದೆ ಇದಕ್ಕೆ ಸಂಬಂಧಿಸಿದಂತೆ? ಭಾಷಾ ಶಿಕ್ಷಣ ಕುರಿತಂತೆ ರಾಷ್ಟ್ರೀಯ ಶಿಕ್ಷಣ ನೀತಿ 2020ಕ್ಕೆ ಸಂಬಂಧಿಸಿದಂತೆ ಮುಂದಿನ ಯಾವ ಸಂಗತಿಗಳು ಸರಿಯಲ್ಲ ಅಂತ ಕೇಳ್ತಾ ಇರುವಂತದ್ದು, ಯಾವುದು ರಾಂಗ್ ಆಗಿದೆ ಅಂತ ಕೇಳ್ತಾ ಇರುವಂತದ್ದು. ಹಾಗಾದ್ರೆ ಇಲ್ಲಿ ಸರಿ ಇರೋದನ್ನ ಮೊದಲಿಗೆ ನಾವು ಟಿಕ್ ಮಾಡ್ಕೊಂಡ್ರೆ ಸರಿಯಲ್ಲ ಇರುವಂತದ್ದು ನಾವು ಈಸಿಯಾಗಿ ಐಡೆಂಟಿಫೈ ಮಾಡ್ತಾ ಹೋಗ್ಬೋದು. ತ್ರಿಭಾಷಾ ಸೂತ್ರದ ಅಡಿಯಲ್ಲಿ ಮಾತೃಭಾಷೆಯನ್ನ ಅಧ್ಯಯನ ಮಾಡುವುದು ಸರಿ ಇದೆ, ಇದೇ ಮೊದಲನೇ ಭಾಷೆ ಅಂತ ನಾವು ಪರಿಗಣನೆ ಮಾಡಬೇಕು. ತ್ರಿಭಾಷಾ ಸೂತ್ರದ ಅಡಿಯಲ್ಲಿ ಭಾರತೀಯ ಭಾಷೆಗಳನ್ನ ಅಧ್ಯಯನ ಮಾಡೋದು ಹೌದು, ಕರೆಕ್ಟ್ ಆಗಿದೆ. ತ್ರಿಭಾಷಾ ಸೂತ್ರದ ಅಡಿಯಲ್ಲಿ ಭಾಷೆಯಾಗಿ ಇಂಗ್ಲಿಷ್ ಭಾಷೆಯನ್ನು ಅಧ್ಯಯನ ಮಾಡುವಂಥದ್ದು ಎಸ್ ಮಾಡಬೇಕು. ತ್ರಿಭಾಷಾ ಸೂತ್ರದ ಅಡಿಯಲ್ಲಿ ಕ್ಲಾಸಿಕಲ್ ಭಾಷೆಯನ್ನ ಅಧ್ಯಯನ ಮಾಡುವಂಥದ್ದು ಇದು ಸರಿಯಲ್ಲ. ಸೊ ಏನು ಕ್ಲಾಸಿಕಲ್ ಭಾಷೆ ಅಂತಂದ್ರೆ, ಸೊ ರಾಷ್ಟ್ರೀಯ ಶಿಕ್ಷಣ ನೀತಿ 2020 ಪ್ರಕಾರ ಏನ್ ಹೇಳ್ತಾ ಹೋಗುತ್ತೆ ಅಂತಂದ್ರೆ, ತ್ರಿಭಾಷಾ ಸೂತ್ರದ ಅಡಿಯಲ್ಲಿ ಮೊದಲಿಗೆ ಮಾತೃಭಾಷೆ ಅಥವಾ ಮನೆ ಭಾಷೆ, ಭಾರತೀಯ ಭಾಷೆಗಳು, ಇಂಗ್ಲಿಷ್ ಭಾಷೆಯನ್ನ ಅಧ್ಯಯನ ಮಾಡುವುದು ಸರಿಯಾದ ಸಂಗತಿ ಆಗಿರುತ್ತೆ. ಆದ್ರೆ ತ್ರಿಭಾಷಾ ಸೂತ್ರದ ಅಡಿಯಲ್ಲಿ ಕ್ಲಾಸಿಕಲ್ ಭಾಷೆಯನ್ನ ಅಧ್ಯಯನ ಮಾಡುವಂಥದ್ದು ಕಡ್ಡಾಯ ಅಲ್ಲ. ಓಕೆನಾ? ಸೊ ಕಡ್ಡಾಯ ಅಲ್ಲ, ಅಲ್ಲದೆ ಇರೋದು ನೀವು ಅಭ್ಯಾಸ ಮಾಡ್ಬೋದು, ಆದ್ರೆ ಅದು ಕಡ್ಡಾಯ ಅಲ್ಲ. ಬದಲಿಗೆ ಇದನ್ನ ನಾವೇನ್ ತಗೊಳ್ತೀವಿ, ಒಂದು ಐಚ್ಛಿಕ ಭಾಷೆಗೆ ನಾವು ಇದನ್ನ ಪರಿಗಣನೆ ಮಾಡ್ತಾ ಹೋಗ್ಬೋದು. ಕಡ್ಡಾಯ ಭಾಷೆ ಬದಲಿಗೆ ಐಚ್ಛಿಕ ಭಾಷೆ ಮೀನ್ಸ್ ನಮ್ಗೆ ಆಪ್ಷನಲ್ ಲ್ಯಾಂಗ್ವೇಜ್ ಅಂತ ಕರಿತಾ ಹೋಗ್ತೀವಿ. ಇದಕ್ಕೆ ಸಂಬಂಧಿಸಿದ ಆನ್ಸರ್ ಏನಾಗ್ತಾ ಹೋಗುತ್ತೆ? ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಎಸ್ಸಿನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಈ ಮುಂದಿನ ಹೇಳಿಕೆಗಳಲ್ಲಿ ಯಾವ ಹೇಳಿಕೆಯು ಭಾಷಾ ಕಲಿಕೆಯ ವಿಷಯದಲ್ಲಿ ನಿಜ ಅಂತ ಕೇಳಿದ್ದಾರೆ, ಯಾವುದು ಸರಿ ಅಂತ ಕೇಳಿರುವಂತದ್ದು. ನೋಡಿ, ಪ್ರಶ್ನೆಯನ್ನ ಸರಿಯಾಗಿ ಸಂಪೂರ್ಣವಾಗಿ ಲಾಸ್ಟ್ ವರೆಗೂ ನೀವು ಓದಬೇಕು. ಈಗ ಕೇಳ್ತಾರೆ ಭಾಷಾ ಕಲಿಕೆಯಲ್ಲಿ ನಿಜ ಅಂತ ಕೇಳಿದ್ದಾರೆ. ಸೊ ಯಾವುದು ಭಾಷಾ ಕಲಿಕೆಯಲ್ಲಿ ನಿಜ ಆಗ್ತಾ ಹೋಗುತ್ತೆ? ಸೊ ಮೊದಲನೇ ಆಪ್ಷನ್ ಏನಿದೆ, ಸ್ಥಳೀಯ ಅಥವಾ ಪ್ರಥಮ ಭಾಷೆಯ ಜ್ಞಾನ ದ್ವಿತೀಯ ಭಾಷೆಯ ಜ್ಞಾನವನ್ನ ಕಲಿಯಲು ಏನನ್ನು ಮಾಡುವುದಿಲ್ಲ. ನೋಡಿ, ಪ್ರಥಮ ಭಾಷೆಯನ್ನ ಕಲಿಬೇಕಂದ್ರೆ ಅವ್ರು ಏನು ಮಾಡೋ ಅವಶ್ಯಕತೆ ಇಲ್ಲ. ಆದ್ರೆ ದ್ವಿತೀಯ ಭಾಷೆಯನ್ನ ಕಲಿಬೇಕು ಅಂತಂದ್ರೆ ಅವರು ಅಭ್ಯಾಸ ಮಾಡ್ಲೇಬೇಕಾಗುತ್ತೆ. ಇದು ಕಂಪ್ಲೀಟ್ಲಿ ರಾಂಗ್. ಪ್ರಥಮ ಭಾಷೆಯ ಜ್ಞಾನ ದ್ವಿತೀಯ ಭಾಷೆಯನ್ನ ಕಲಿಯಲು ಪೂರಕವಾಗಿರುತ್ತೆ, ಇದು ಕರೆಕ್ಟ್ ಆಗಿದೆ. ಯಾಕಂದ್ರೆ ಮೊದಲನೇ ಲ್ಯಾಂಗ್ವೇಜ್ ಕಲ್ತಿದ್ದಾರೆ ಅಂತಂದ್ರೆ ಎರಡನೇ ಲ್ಯಾಂಗ್ವೇಜ್ ಕಲಿಯೋಕೆ ಅದು ಸಹಾಯ ಮಾಡ್ತಾ ಹೋಗುತ್ತೆ. ಸೊ ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇನ್ನ 3, 4 ಯಾಕಾಗೋದಿಲ್ಲ? ಪ್ರಥಮ ಭಾಷೆಯನ್ನ ಕಲಿಯುವುದು ದ್ವಿತೀಯ ಭಾಷೆನ ಸಂಪೂರ್ಣವಾಗಿ ಭಿನ್ನವಾಗಿರುತ್ತೆ, ಇಲ್ಲ ಅದು ಪೂರಕವಾಗಿರುತ್ತೆ. ಸ್ಥಳೀಯ ಅಥವಾ ಪ್ರಥಮ ಭಾಷೆ ಜ್ಞಾನ ದ್ವಿತೀಯ ಭಾಷೆನ ಕಲಿಯಲು ಅಡ್ಡಿಯಾಗುತ್ತೆ, ಅಡ್ಡಿಯಾಗೋದಿಲ್ಲ, ಅದು ಪೂರಕವಾಗಿರುತ್ತೆ. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್ಸಿನ ಮುಂದಿನ ಪ್ರಶ್ನೆ, ಸಮಾಜ ವಿಜ್ಞಾನದ ತರಗತಿಯಲ್ಲಿ ಕಲಿಯುವವರು ತರಗತಿಯ ಉಪನ್ಯಾಸದ ಮುಖ್ಯಾಂಶಗಳನ್ನ ಸಂಗ್ರಹಿಸಲು ಪ್ರಯತ್ನಿಸ್ತಾರೆ. ಯಾರು ಕಲಿಕೆ ಮಾಡ್ತಾ ಇದ್ದಾರೋ ಅವ್ರೇನ್ ಮಾಡ್ತಾ ಇದ್ದಾರೆ, ಈ ಸೋಷಿಯಲ್ ಕ್ಲಾಸ್ ಅಲ್ಲಿ ತರಗತಿಯ ಉಪನ್ಯಾಸದ ಮುಖ್ಯಾಂಶಗಳನ್ನ ಗ್ರಹಿಸಲು ಪ್ರಯತ್ನಿಸುತ್ತಾರೆ ಮತ್ತು ಉಪನ್ಯಾಸದ ಮುಖ್ಯಾಂಶಗಳನ್ನ ಗುರುತು ಮಾಡಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಈ ಕೌಶಲ್ಯವನ್ನ ಏನೆಂದು ಕರೆಯುವರು ಅಂತ ಕೇಳಿದರೆ, ಆಲಿಸುವ ಕೌಶಲ್ಯತೆ, ಬರೆಯುವ ಕೌಶಲ್ಯ, ಅರಿವಿಗೆ ಸಂಬಂಧಿಸಿದ ಕೌಶಲ್ಯ, ಅಧ್ಯಯನದ ಕೌಶಲ್ಯತೆ ಅಂತ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಆಲಿಸುವ ಕೌಶಲ್ಯ ಅಷ್ಟೇ ಆಗಿದ್ರೆ ಅಲ್ಲಿ ಹೇಳ್ತಾ ಇದ್ದಾರೆ ನೋಡಿ, ಗ್ರಹಿಸಲು ಪ್ರಯತ್ನಿಸುತ್ತಿದ್ದಾರೆ ಮತ್ತೆ ಉಪನ್ಯಾಸದ ಮುಖ್ಯಾಂಶಗಳನ್ನು ಗುರುತು ಮಾಡಿಕೊಳ್ಳಲು ಅಂತ ಕೇಳ್ತಾರೆ. ಸೊ ಇದು ಆಲಿಸುವ ಕೌಶಲ್ಯಕ್ಕೂ ಆಗುತ್ತೆ, ಬಟ್ ಆಲಿಸುವ ಕೌಶಲ್ಯಕ್ಕಿಂತ ಇದು ಬರೆಯೋ ಕೌಶಲ್ಯವೂ ಆಗುವುದಿಲ್ಲ, ಅರಿವಿಗೆ ಸಂಬಂಧಿಸಿದ ಕೌಶಲ್ಯ ಆಗೋದಿಲ್ಲ. ಇದು ಅಧ್ಯಯನದ ಕೌಶಲ್ಯತೆ ಅಂತ ಕರಿತಾ ಹೋಗ್ಬೋದು. ಅವರು ಅಧ್ಯಯನ ಮಾಡೋಕೆ ಒಂದು ಸ್ಕಿಲ್ ಅನ್ನ ಬಳಸ್ಕೊಳ್ತಾ ಇದ್ದಾರೆ ಅನ್ನೋಂಥದ್ದು ನಾವು ಹೇಳ್ತಾ ಹೋಗ್ಬೋದು. ಎಸ್, ಇನ್ನ ಮುಂದಿನ ಪ್ರಶ್ನೆ, ಒಂದು ಭಾಷೆಯಲ್ಲಿ ಚೆನ್ನಾಗಿ ಬರೆಯುವುದನ್ನ ಕಲಿಯುವುದಕ್ಕಾಗಿ ಮುಂದಿನ ಯಾವ ಕಾರ್ಯವಿಧಾನಗಳು ಸೇರಿವೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನಾನು ನಿಮಗೆ ಕನ್ಫ್ಯೂಷನ್ ಮಾಡಿಸೋದಿಲ್ಲ, ನೇರವಾಗಿ ಆನ್ಸರ್ಸ್ ಅನ್ನ ಹೇಳ್ಬಿಡ್ತೀನಿ. ಯಾಕೆ? ಸೊ ನೀವು ಇಲ್ಲಿ ಎಕ್ಸಾಮ್ಗೆ ಪ್ರಿಪರೇಷನ್ ಆಗ್ತಾ ಇರೋದ್ರಿಂದ ಯಾವ್ದು ಮೊದಲಿಗೆ ಸರಿಯಾಗಿರುತ್ತೆ ಅಂತ, ಭಾಷೆಯನ್ನ ಚೆನ್ನಾಗಿ ಬರೆಯೋದಕ್ಕೆ ಕಲಿಬೇಕು, ಓದೋದಕ್ಕೆಲ್ಲ ಬರೆಯೋದಕ್ಕೆ ಕೇಳ್ತಾ ಇರೋದ್ರಿಂದ ಸೊ ಮೊದಲಿಗೆ ನೀವೇನ್ ಮಾಡ್ತಾ ಹೋಗ್ಬೇಕು, ಮೊದಲಿಗೆ ಮಂಥನವನ್ನ ಮಾಡುವಂಥದ್ದು. ಸೊ ಅದರ ಬಗ್ಗೆ ಅರ್ಥೈಸುವುದು, ತಿಳಿಯುವಂಥದ್ದು, ಅದರ ಬಗ್ಗೆ ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವಂಥದ್ದು. ಮಂಥನ ಮಾಡುವುದಾದ ಮೇಲೆ ಆ ಒಂದು ವಿಷಯದ ಬಗ್ಗೆ ಮುಖ್ಯಾಂಶಗಳನ್ನ ಬರೆದಿಟ್ಕೊಳ್ಬೇಕು, ಅದಕ್ಕೆ ರೂಪುರೇಷೆಗಳನ್ನ ಸಿದ್ಧಪಡಿಸುವಂಥದ್ದು, ಕರಡನ್ನ ಬರೆಯುವಂಥದ್ದು, ಸಂಪಾದನೆ ಮಾಡುವಂಥದ್ದು ಮತ್ತೆ ಅಂತಿಮಗೊಳಿಸುವಂಥದ್ದು. ಇದು ಒಂದು ವಿಧಾನ. ಸೊ ಆಪ್ಷನ್ 3 ಇದಕ್ಕೆ ನಿಮಗೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಸ್ವಲ್ಪ ಅದನ್ನ ಗಮನಿಸ್ತಾ ಹೋಗಿ. ಎಸ್, ಇನ್ನ ಮುಂದಿನ ಪ್ರಶ್ನೆ, ಈ ಕೆಳಕಂಡ ಅಂಶಗಳಲ್ಲಿ ಒಂದು ಶೈಕ್ಷಣಿಕ ಭಾಷೆಯಲ್ಲಿ ಪ್ರಾವೀಣ್ಯತೆಯನ್ನು ಸೂಚಿಸುತ್ತದೆ ಅಥವಾ ಭಾಷೆಗೆ ವಿವಿಧ ವಿಷಯಗಳ ಪರಿಚಯಗಳ ಅಗತ್ಯವನ್ನು ಸೂಚಿಸುತ್ತದೆ. ನೀವು ನನ್ನ ಬೆಳಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಆ ವಿಡಿಯೋದಲ್ಲಿ ನೀವು ನೋಡ್ತಾ ಹೋದ್ರೆ ನಾನು ಈ ಎರಡರ ಬಗ್ಗೆನೂ ಹೇಳಿದ್ದೀನಿ, BI ಬಿಕ್ಸ್ ಮತ್ತೆ ಕಾಲ್ ಬಗ್ಗೆ. ಸೊ ಇದ್ರ ಮೇಲೆ ಕಂಪಲ್ಸರಿ ಒಂದು ಕ್ವಶನ್ ಇದ್ದೇ ಇರುತ್ತೆ ಅಂತ ಹೇಳಿದ್ದೀನಿ. ಸೊ ಇದು ಅಷ್ಟೇ, ಮತ್ತೆ ಕಂಪಲ್ಸರಿ ಇದೇ ಒಂದು ವಿಷಯದ ಮೇಲೆ ಕ್ವಶನ್ ಬರ್ತಾ ಇದೆ ನೋಡಿ. ಏನಾಗ್ತಾ ಹೋಗುತ್ತೆ, ಕೆಳಕಂಡ ಅಂಶಗಳೊಂದು ಶೈಕ್ಷಣಿಕ ಭಾಷೆದ ಪ್ರಾವೀಣ್ಯತೆ. ಸೊ ಪ್ರಾವೀಣ್ಯತೆ ಮೀನ್ಸ್ ಸೊ ನಮ್ಗಿಲ್ಲಿ ಅರಿವಿಗೆ ಸಂಬಂಧಿಸಿದ ಶೈಕ್ಷಣಿಕ ಭಾಷಾ ಪ್ರಾವೀಣ್ಯತೆಗೆ ಸಂಬಂಧಿಸುತ್ತೆ ಇದು. ಸೊ ನಮಗೆ ಯಾವ್ದಾದ್ರು ಸಾಮಾನ್ಯ ಸಂವಹನಕ್ಕೆ ನಾವು ಯಾವ್ದನ್ನ ಬಳಸ್ತೀವಿ, ಸಾಮಾನ್ಯ ಮೂಲಭೂತ ವ್ಯಕ್ತಿಗಳ ನಡುವಿನ ಸಂವಹನ ಕೌಶಲ್ಯಗಳು ಸಾಮಾನ್ಯವಾಗಿ ನಮ್ಮ ಸಂವಹನ ಕೌಶಲ್ಯ, ದಿನನಿತ್ಯದ ಸಂವಹನ ಕೌಶಲ್ಯಗಳು ಬಳಸ್ತೀವಿ. ಅಲ್ಲಿ ಪ್ರಾವೀಣ್ಯತೆ, ಭಾಷೆಯಲ್ಲಿ ಪ್ರಾವೀಣ್ಯತೆ ಬಳಸಿದೀವಿ ಅಂತಂದ್ರೆ ಸೊ ಇಲ್ಲಿ ಏನಾಗ್ತಾ ಹೋಗ್ತದೆ, ಅದಕ್ಕೆ CALP ಸಂಬಂಧಪಡುತ್ತೆ. ಇವೆರಡರ ಬಗ್ಗೆ ನಿಮಗೆ ಮಾಹಿತಿ ಇರಲಿ. ಸೊ ಫುಲ್ ಫಾರ್ಮ್ಸ್ ಕೇಳ್ತಾರೆ, ಓಕೆನಾ? ಅದ್ರ ಬಗ್ಗೆ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. ಎಸ್, ನಾನು ನಿಮಗೆ ಇನ್ನು ಮುಂದಿನ ಪ್ರಶ್ನೆನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ 147ನೇ ಪ್ರಶ್ನೆ. LM 7ನೇ ತರಗತಿ ವಿದ್ಯಾರ್ಥಿಯಾಗಿದ್ದು ಕನ್ನಡ, ಮರಾಠಿ, ಹಿಂದಿ ಮತ್ತೆ ಇಂಗ್ಲಿಷ್ ಈ 4 ಭಾಷೆಗಳನ್ನು ಮಾತಾಡಲು ಸಮರ್ಥನಿದ್ದಾನೆ. ಮನೆಯಲ್ಲಿ ಪಾಲಕರೊಡನೆ ಮಾತನಾಡುವಾಗ ಈ 4 ಭಾಷೆಗಳನ್ನು ಅವನು ಆರಾಮವಾಗಿ ಮಾತನಾಡ್ತಾನೆ. ಅವನ ಸ್ನೇಹಿತರಿಗೆ ಮತ್ತು ಶಿಕ್ಷಕರಿಗೆ ಹಿಂದಿ, ಕನ್ನಡ ಮತ್ತೆ ಇಂಗ್ಲಿಷ್ ಭಾಷೆಗಳು ಬರುವುದರಿಂದ ಅವನು ಶಾಲೆಯಲ್ಲಿ ಈ ಭಾಷೆನ ಬಳಸ್ತಾನೆ. ಈ ಅಭ್ಯಾಸವನ್ನ ಏನೆಂದು ಕರೀತಾರೆ? ನೋಡಿ, ಅವರ ಮನೆಯಲ್ಲಿ ಅವನೇನ್ ಮಾಡ್ತಾ ಇದ್ದಾನೆ, ಕನ್ನಡ, ಮರಾಠಿ, ಹಿಂದಿ, ಇಂಗ್ಲಿಷ್ ಈ 4 ಭಾಷೆಗಳು ಮಾತಾಡ್ತಾನೆ. ಶಾಲೆಯಲ್ಲಿ ಅವರ ಸ್ನೇಹಿತರಿಗೆ ಮತ್ತು ಶಿಕ್ಷಕರಿಗೆ ಯಾವ ಭಾಷೆ ಬರುತ್ತೆ? ಹಿಂದಿ ಬರುತ್ತೆ, ಕನ್ನಡನೂ ಬರುತ್ತೆ, ಇಂಗ್ಲಿಷು ಬರುತ್ತೆ. ಓಕೆನಾ? ಸೊ ಹಾಗಾದ್ರೆ ಅವನು ಈ ಭಾಷೆಗಳು ಬಳಸ್ತಾ ಇರೋದ ಅಭ್ಯಾಸವನ್ನು ಏನಂತ ಕರೀಬಹುದು? ಸಂಕೇತ ಜಾಲ, ಸಾಂಕೇತ ಚಲನಶೀಲತೆ, ಅಂತರ್ಭಾಷೆ, ಭಾಷಾತೀತವಾದ ಸಾಮರ್ಥ್ಯ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಸೊ ಇದನ್ನ ನಾವು ಟ್ರಾನ್ಸ್ಲಿಂಗ್ವೆಲ್ ಅಂತ ಕರಿತಾ ಹೋಗ್ತೀವಿ, ಭಾಷಾತೀತವಾದ ಸಾಮರ್ಥ್ಯ. ಇದು ನೋಡಿ, ಇದು ಸಹ ರಿಪೀಟೆಡ್ ಕ್ವಶನ್.
ಏನು ಭಾಷಾತೀತವಾದ ಸಾಮರ್ಥ್ಯ ಅಂತಂತಂದ್ರೆ, ಭಾಷಾತೀತ ಸಾಮರ್ಥ್ಯ ಅಂತಂದ್ರೆ ಒಬ್ಬ ವ್ಯಕ್ತಿಯು ಸಂದರ್ಭಕ್ಕೆ ಅನುಗುಣವಾಗಿ ವಿವಿಧ ಭಾಷೆಗಳನ್ನ ಅಥವಾ ಭಾಷೆಯ ಬೇರೆ ಬೇರೆ ಪ್ರಭೇದಗಳನ್ನ ಅಥವಾ ಬೇರೆ ಬೇರೆ ವಿಷಯಗಳನ್ನ ಸುಲಭವಾಗಿ ಮತ್ತೆ ಪರಿಣಾಮಕಾರವಾಗಿ ಬಳಸುವಂತ ಸಾಮರ್ಥ್ಯಕ್ಕೆ ನಾವು ಭಾಷಾತೀತ ಸಾಮರ್ಥ್ಯ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ನಿನ್ನ ಹತ್ರ ಒಂದು 5 ಜನ ಇದ್ದಾರೆ, 5 ಜನ ಬೇರೆ ಬೇರೆ ಭಾಷೆ ಮಾಡ್ತಾ ಇರ್ತಾರೆ. ನೀನ್ ಏನ್ ಮಾಡ್ತೀಯಾ, 5 ಭಾಷೆಗಳಲ್ಲಿ ಮಾತಾಡ್ತಾ ಇದೀಯ ಅಂತಂದ್ರೆ ನಾವು ಎಂತ ಸಾಮರ್ಥ್ಯ ಅಂತ ಕರಿತೀವಿ? ಭಾಷಾತೀತ ಸಾಮರ್ಥ್ಯ ಅಂತ ಕರಿತಾ ಹೋಗ್ತೀವಿ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ವಿದ್ಯಾರ್ಥಿಗಳು ವಿಷಯದ ವಿರುದ್ಧ ದೃಷ್ಟಿಕೋನವನ್ನ ಮತ್ತಷ್ಟು ಅರ್ಥ ಮಾಡಿಕೊಳ್ಳಲು, ಯಾವ್ದ್ರ ಬಗ್ಗೆ? ವಿಷಯದ ವಿರುದ್ಧ ದೃಷ್ಟಿಕೋನವನ್ನ ಮತ್ತಷ್ಟು ಅರ್ಥ ಮಾಡಿಕೊಳ್ಳಲು ಅವರಿಗೆ ಅವಕಾಶ ನೀಡಲು ಪರಿಗಣಿಸಿದಾಗ ಅವರು ವಿಷಯದ ವಿರುದ್ಧ ದೃಷ್ಟಿಕೋನಕ್ಕೆ ಒಡ್ಡಲಾಗುತ್ತಿತ್ತು. ಇದು ವಿದ್ಯಾರ್ಥಿಗಳಲ್ಲಿ ಯಾವ ಪ್ರಕ್ರಿಯೆಯನ್ನು ಉತ್ತೇಜಿಸಲು ಪ್ರಯತ್ನಿಸುತ್ತಿದೆ? ಪ್ರಕ್ರಿಯಾಧಾರಿತ ಶಿಕ್ಷಣ, ವಿಮರ್ಶಾತ್ಮಕ ಅಕ್ಷರಜ್ಞಾನ, ಅಕ್ಷರ ಜ್ಞಾನವನ್ನು ಹೆಚ್ಚಿಸುವಂತದ್ದು, ವಿಮರ್ಶಾತ್ಮಕ ವಿಶ್ಲೇಷಣೆ ಅಂತ ಇದೆ. ವಿಷಯದ ವಿರುದ್ಧ ದೃಷ್ಟಿಕೋನವನ್ನ ಅರ್ಥ ಮಾಡ್ಕೋಬೇಕು ಅಂತಂದ್ರೆ ಅದನ್ನೇನ್ ಮಾಡ್ಬೇಕು, ಆ ವಿಷಯವನ್ನ ಅವರು ಅರ್ಥ ಮಾಡ್ಕೋಬೇಕು, ಅದು ಸರಿನಾ ತಪ್ಪು ಅಂತ ವಿಶ್ಲೇಷಣೆ ಮಾಡ್ಬೇಕು. ಸೊ ಇದು ಏನಾಗ್ತಾ ಹೋಗುತ್ತೆ, ವಿಮರ್ಶಾತ್ಮಕ ವಿಶ್ಲೇಷಣೆ ಅನ್ನುವಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್ನ ಮುಂದಿನ ಪ್ರಶ್ನೆ, ಒಬ್ಬ ಶಿಕ್ಷಕರು ಇಂಗ್ಲಿಷ್ನಲ್ಲಿರುವ 5 ವಾಕ್ಯಗಳ ಪಠ್ಯವನ್ನ 2 ಸಾರಿ ಓದಿ ಹೇಳಿ ಪಠ್ಯವನ್ನ ಎಚ್ಚರಿಕೆಯಿಂದ ಆಲಿಸುವಂತೆ ತನ್ನ ವಿದ್ಯಾರ್ಥಿಗಳಿಗೆ ಹೇಳಿದರು. ನಂತರ ತಾನು ಹೇಳಿದ್ದನ್ನ ಯಥಾವತ್ತಾಗಿ ಹೇಳದೆ ತಾನು ಓದಿ ಹೇಳಿದ ಪಠ್ಯಕ್ಕೆ ಹತ್ತಿರವಾದ ಪಠ್ಯವನ್ನ ಮರುಸೃಷ್ಟಿಸುವ 4 ವಿದ್ಯಾರ್ಥಿಗಳು ಗುಂಪಿನಲ್ಲಿ ಕೆಲಸ ಮಾಡುವಂತೆ ಹೇಳಿದರು. ಸೊ ಈ ಚಟುವಟಿಕೆಯನ್ನ ಏನೆಂದು ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಮೀನ್ಸ್ ಈಗ ಅವ್ರು ಏನ್ ಹೇಳ್ತಾ ಇದ್ದಾರೆ, ಒಂದು ಕಾನ್ಸೆಪ್ಟ್ ನ ಹೇಳ್ತಾ ಇದ್ದಾರೆ. ಈ ಕಾನ್ಸೆಪ್ಟ್ ಹೇಳಿ ಅವ್ರು ಏನ್ ಹೇಳಿರ್ತಾರೋ ಅದನ್ನ ತಾನು ಹೇಳದೆ ಯಥಾವತ್ತಾಗಿ, ನಾನು ಹೇಳಿರೋದನ್ನ ಯಥಾವತ್ತಾಗಿ ನೀವು ಹೇಳ್ದೆ, ನೀವೇನ್ ಮಾಡಿ ಅದನ್ನ ಬೇರೆ ತರ ಹೇಳ್ತಾ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಇದು ಎಂತ ಆಕ್ಟಿವಿಟಿ ಆಗ್ತಾ ಹೋಗುತ್ತೆ ಅಂತ ಕೇಳಿದ್ದಾರೆ. ಇದು ಪ್ಯಾರಾಗ್ರಾಫಿ ಉಕ್ತ ಲೇಖನ, ಸಾಮೂಹಿಕ ಉಕ್ತ ಲೇಖನ, ಕೇಳುವ ಕೆಲಸ, ಬರೆಯುವ ಕೆಲಸ ಅಂತ ಕೇಳಿದ್ದಾರೆ. ಸೊ ಇದೇನಾಗ್ತಾ ಹೋಗುತ್ತೆ, 4 ವಿದ್ಯಾರ್ಥಿ ಗುಂಪಿನಲ್ಲಿ ಕೆಲಸ ಮಾಡುವಂತೆ ಹೇಳಿದರು. ಸೊ ಇದೇನಾಗ್ತಾ ಹೋಗುತ್ತೆ, ಗುಂಪು ಎನ್ನುವಂಥದ್ದು ನಮ್ಗೆ ಏನ್ ಬರುತ್ತೆ, ಸಾಮೂಹಿಕ. ಸೊ ಇದಕ್ಕೆ ಉತ್ತರ ಏನಾಗುತ್ತೆ, ಸಾಮೂಹಿಕ ಉಕ್ತ ಲೇಖನ, ಆಕ್ಚುಲಿ ಡಿಕ್ಟೇಷನ್ ಆಗ್ತಾ ಹೋಗುತ್ತೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಆಪ್ಷನ್ 2 ಸಾಮೂಹಿಕ ಉಕ್ತ ಲೇಖನಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆನ ಹಾಗೂ ಇವತ್ತಿನ ಕೊನೆಯ ಪ್ರಶ್ನೆ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಕಲಿಕಾ ಫಲಿತಗಳು ಈ ಮುಂದಿನ ವಿಷಯಗಳನ್ನು ಕಲಿಯಲು ಕಲಿಯುವವರನ್ನ ಸಮರ್ಥಗೊಳಿಸಲು ಪ್ರಯತ್ನಿಸುತ್ತವೆ. ಕಲಿಕಾ ಫಲಿತಗಳು, ಸೊ ಲರ್ನಿಂಗ್ ಔಟ್ಕಮ್ಸ್ ಬರ್ತಾವಲ್ಲ, ಇವು ಮುಂದಿನ ವಿಷಯಗಳನ್ನ ಕಲಿಯಲು ಕಲಿಯುವವರನ್ನ ಸಮರ್ಥಗೊಳಿಸಲು ಪ್ರಯತ್ನಿಸುತ್ತವೆ ಅಂತ ಕೇಳಿದರೆ, ನಿರ್ದಿಷ್ಟವಾಗಿ ಅರಿಯುವ ರೀತಿಯಲ್ಲಿ ಸಾಮರ್ಥ್ಯವನ್ನು ಗಳಿಸಲು, ಎಲ್ಲಾ ಕೌಶಲ್ಯಗಳನ್ನ ಕಲಿಯುವ ಕನಿಷ್ಠ ಸಾಧ್ಯತೆಗಳನ್ನು ಸಾಧಿಸಲು, ನಿರ್ದಿಷ್ಟವಾಗಿ ಅರಿಯುವ ರೀತಿಯಲ್ಲಿ ಭಾಷಾ ಪರಿಕರಗಳನ್ನು ಹೊಂದಲು, ನಿರ್ದಿಷ್ಟವಾಗಿ ಅರಿಯುವ ರೀತಿಯಲ್ಲಿ ವ್ಯಾಕರಣದ ಜ್ಞಾನವನ್ನು ಹೊಂದಲು ಅಂತ ಕೇಳಿದರೆ, ಸೊ ಇದಕ್ಕೆ ಸಂಬಂಧಿಸಿದಂತೆ ಕಲಿಕಾ ಫಲಗಳು ನಮ್ಗೆ ಕಲಿಯೋರನ್ನ ಏನ್ ಮಾಡುತ್ತೆ ಅಂತಂದ್ರೆ ಅವರಲ್ಲಿ ನಿರ್ದಿಷ್ಟವಾಗಿ ಅರಿಯುವ ರೀತಿಯಲ್ಲಿ ಸಾಮರ್ಥ್ಯವನ್ನು ಗಳಿಸೋದಕ್ಕೆ ನಮ್ಗೆ ಏನ್ ಮಾಡ್ತಾ ಹೋಗುತ್ತೆ, ಪ್ರಯತ್ನ ಮಾಡ್ತಾ ಹೋಗ್ತವೆ ಕಲಿಕಾ ಫಲಗಳು. ಸೊ ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ.
ಸೊ ಸ್ನೇಹಿತರೆ, ಸೊ ಇದಿಷ್ಟು ಸಂಪೂರ್ಣವಾಗಿ ಸೊ ಈ ಒಂದು ಪ್ರಶ್ನೆ ಪತ್ರಿಕೆ ಏನಿದೆಯೋ ಇದನ್ನ ನಾನು ಒಂದು ಬಹಳಷ್ಟು ಕಡಿಮೆ ಒಂದು ಸಮಯದಲ್ಲಿ ಒಂದು 20 ನಿಮಿಷದ ಒಳಗಾಗಿಯೇ ನಾನು ಇದನ್ನ ಬಿಡಿಸೋಕೆ ಪ್ರಯತ್ನ ಪಟ್ಟಿದ್ದೀನಿ. ಏನಕ್ಕೆ ಅಂತಂದ್ರೆ ಸೊ ನಾನು ಇದರ ಎಲ್ಲಾ ವಿಷಯಗಳನ್ನ ನಾನು ಹೇಳ್ತಾ ಹೋಗ್ತಾ ಇದ್ದೀನಿ ಅಂತಂದ್ರೆ ಇಲ್ಲಿ ನಿಮ್ಗೆ ಎಕ್ಸಾಮ್ ಅಲ್ಲಿ ಆಪ್ಷನ್ಸ್ ಇದೇ ರೀತಿಯಾಗಿ ಬರೋದಿಲ್ಲ, ಬೇರೆ ಬೇರೆ ಆಪ್ಷನ್ಸ್ ಬರ್ಬೋದು. ಬಟ್ ನೀವು ಇಲ್ಲೇನ್ ತಿಳ್ಕೊಬೇಕು, ಕಾನ್ಸೆಪ್ಟ್ ಅನ್ನ ತಿಳ್ಕೊಬೇಕು. ಸೊ 20 ಮಿನಿಟ್ಸ್ ಒಳಗಡೆ ನಾನು ಬಿಡಿಸ್ತಾ ಇದ್ದೀನಿ ಅಂತಂದ್ರೆ ಸೊ ನಿಮ್ಗೆ ಇಲ್ಲಿ ಒಂದು ಕನಿಷ್ಠ ಪಕ್ಷ ಒಂದು 2ರಿಂದ 5 ಅಂಕಗಳು ಬಂದ್ರು ಸಹ ನಿಮ್ಗೆ ಏನಾಗುತ್ತೆ, ಒಂದು ಉಪಯುಕ್ತ ಆಗ್ತಾ ಹೋಗುತ್ತೆ. ಸೊ ಆದ್ರಿಂದ ಆ ಒಂದು ಉದ್ದೇಶ ಈ ಒಂದು ಪ್ರಶ್ನೆ ಪತ್ರಿಕೆ ನಾನು ಬಿಡಿಸ್ತಾ ಇರೋದು. ಇನ್ನು ಮುಂದೆ ಯಾವುದೇ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ತಾ ಹೋದ್ರು ನಾನು ಕೇವಲ ಪ್ರಶ್ನೆಗಳು ಮತ್ತೆ ಅದಕ್ಕೆ ಸಂಬಂಧಿಸಿದ ಉತ್ತರಗಳ ಬಗ್ಗೆ ಮಾತ್ರ ನಾನು ಚರ್ಚೆ ಮಾಡ್ತಾ ಹೋಗ್ತೀನಿ. ಬೇರೆ ಆಪ್ಷನ್ಸ್ ಯಾಕೆ ಬೇಡ, ಆಪ್ಷನ್ಸ್ ಇಂಪಾರ್ಟೆನ್ಸ್ ಇದ್ರೆ ಮತ್ತೆ ನಾನು ಅಲ್ಲಿ ಚರ್ಚೆ ಮಾಡ್ತೀನಿ, ಇಲ್ಲ ಆಪ್ಷನ್ಸ್ ಇಂಪಾರ್ಟೆನ್ಸ್ ಇಲ್ಲ ಅಂದ್ರೆ ನಾನು ಚರ್ಚೆ ಮಾಡಕ್ ಹೋಗೋದಿಲ್ಲ. ಓಕೆನಾ? ಸೊ ಅದು ನಿಮಗೆ ಟೈಮ್ ಸೇವಿಂಗ್ ಮಾಡ್ತಾ ಹೋಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಇದಾಗಿತ್ತು ಇಂದಿನ ತರಗತಿ. ಇದೇ ರೀತಿಯ ಮತ್ತಷ್ಟು ತರಗತಿಗಳಿಗೆ ನಿಮ್ಗೆ ಸಿಗಬೇಕು ಅಂದ್ರೆ ನಮ್ಮ ಚಾನಲ್ subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ ಎಸ್ ಇನ್ನ ಮುಂದಿನ ಸೆಷನ್ ಅಲ್ಲಿ ಭೇಟಿಯಾಗೋಣ ಸ್ನೇಹಿತರೆ. ಸೊ ನಿಮ್ಗೆಲ್ರಿಗೂ ಧನ್ಯವಾದಗಳು.